Hi, welcome my YouTube channel. Hi ಎಲ್ಲು, ಹಾಯ್. ಸಾಮಾನ್ಯ ಶಾಲೆಗೆ ಹೊರಟ, ಗಂಟೆ ಒಂಬತ್ತು ಕಾಲಾಗ್ತಾ ಬಂತು. ಹೋದವನು. ಬಾಯ್ ಬಾಯ್, ಮೆಲ್ಲ ಹೋಗು. ನಮಗೆ ಇವತ್ತು ಚಾಯಗೆ ಬೆಳಿಗ್ಗೆ ದೋಸೆ ಆಯಿತಾ, ತಿಂದೆಲ್ಲ ಆಯಿತು ಬೆಳಿಗ್ಗೆದ್ದು. ಇಷ್ಟು ಉಳಿದಿದೆ ತಿಂದಿನ, ಒಂದು ದೋಸೆ ಉಂಟು. ಅದು ಸಾಮಾನ್ಯ ಬಂದು ತಿಂತಾನೆ ಸಂಜೆ ಶಾಲೆಯಿಂದ ಬಂದು. ಹಾಗೆ ನೋಡಿ, ನೇಂದ್ರನ ಕಾಯಿ ಉಂಟು, ಹಣ್ಣಾಳೆದು ಕಾಯಿ ಸಿಪ್ಪೆ ತೆಗೆದು ನೀರಿಗೆ ಹಾಕಿದ್ದು. ಇದು ಎಂತಕ್ಕೆ ಅಂತ ನಾನು ಹೇಳ್ತೇನೆ ವಿಡಿಯೋದ ಲಾಸ್ಟಿಗೆ ಆಯಿತಾ. ಇದೊಂದು ಇದು ಮಾಡಲಿಕ್ಕೆ ಏನಂತ ಹೇಳ್ತೇನೆ ನೋಡಿ, ಲಾಸ್ಟ್ ತನಕ ನೋಡಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು ನೀವು, ಆಗ ಗೊತ್ತಾಗ್ತದೆ ನಿಮಗೆ ಎಂತಕ್ಕೆ ಅಂತೇಳಿ. ಓಕೆನಾ? ಇದು ನೋಡಿ ನೇಂದ್ರ ಕಾಯಿದು, ಇದು ಚಿಪ್ಸಿಗೆ ಮಾಡ್ತೀವಲ್ಲ ನಾವು, ಆ ಥರ ಕಟ್ ಮಾಡಿಕೊಂಡಿದ್ರೆ ಆಯಿತು. ಇದನ್ನು ಎಂತಕ್ಕೆ ಅಂತ ಹೇಳಿದ್ರೆ ಮಕ್ಕಳಿಗೆ, ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಮನ್ನಿ ಮಾಡಿ ಕೊಡುವುದು. ಒಂದು ಮೂರು ನಾಲ್ಕು ಬಿಸಿಲು ಹಾಕ್ಬೇಕು ಇದಕ್ಕೆ, ಒಂದು ಬಿಸಿಲಾದದಷ್ಟೇ, ಒಣಗಲಿಲ್ಲ ಅಷ್ಟು. ಹಾಗೆ ಅದಕ್ಕೆ ಮತ್ತು ಮಕ್ಕಳಿಗೆ ಒಳ್ಳೆಯದಾಗ್ತದೆ ಅಂತ ಕೊಡಲಿಕ್ಕೆ ಹೇಳಿ, ಒಳ್ಳೆಯದಂತೆ ಇದು. ನನ್ನ ಫ್ರೆಂಡ್ ಒಬ್ಬರು ಹೇಳಿದ್ದು, ಅದಕ್ಕೆ ನನಗೆ ಒಣಗಿಸಿ ನೋಡಬೇಕು ತಿಂತಾನಂತೇಳಿ, ತಿಂದರೆ ಕೊಡುವುದು. ಖಾಲಿ ಇದನ್ನೇ ಮನ್ನಿ ಮಾಡೋದಲ್ಲ ಆಯಿತು, ಇದಕ್ಕೆ ಕಲ್ಸಕ್ಕರೆ ಉಂಟಲ್ಲ, ಕಲ್ಸಕ್ಕರೆ ಸ್ವಲ್ಪ ಉಪ್ಪೆಲ್ಲ ಹಾಕಿ ಮನ್ನಿ ಮಾಡಬೇಕು, ಇಲ್ಲದ್ರೆ ರುಚಿ ಬರಲಿಕ್ಕಿಲ್ಲ ಅದು. ಕೆಲವದಕ್ಕೆ ಅಂತೆಲ್ಲ ಹಾಕ್ತಾರಂತೆ, ನನಗೆ ಅದೆಲ್ಲ ಗೊತ್ತಿಲ್ಲ, ಆದರೆ ಇದು ಮಾತ್ರ ಗೊತ್ತು. ಆ ಫ್ರೆಂಡ್ ಹೇಳಿದ್ರು ಹೀಗೆ ಮಾಡಿ ಮಾಡು ಅಂತ ಹೇಳಿದ್ಲು ಅವಳು, ಹಾಗೆ ನಾನು ಮಾಡಿದ್ದು. ನೇಂದ್ರಂದು ಹಣ್ಣಾಗಬಾರ್ದು, ಕಾಯಿ ಇರಬೇಕು ಮಾತ್ರ. ನಾವು ಅಂಗಡಿಯಿಂದ ತಂದದ್ದು. ಹಾಗೆ ನೋಡಿ, ಒಂದೂವರೆ ಕೆ ಜಿ ಇತ್ತು ಇದರಲ್ಲಿ, ಇಷ್ಟೇ ಆದದ್ದು, ಸ್ವಲ್ಪ ಆಗ್ಬೋದು ಅದರಲ್ಲಿ ಎಂತ ಅಷ್ಟು ನೋಡುವಾಗ ದೊಡ್ಡದು ಕಾಣ್ತದೆ ಬಾಳೆಕಾಯಿ, ಇದೆಲ್ಲ ಅಷ್ಟು ಆಗಲ್ಲ ಸ್ವಲ್ಪ. ಇದನ್ನು ಮಿಕ್ಸಿಲಿ ಹುಡಿ ಮಾಡಿಕೊಂಡು ಕೊಡ್ಬೋದು, ಯಾಕಂದರೆ ಸ್ವಲ್ಪ ಅಲ್ಲದು ಮಿಲ್ಲಿಗೆಲ್ಲ ಕೊಡಬೇಕಂತಿಲ್ಲ, ನಮಗೆ ಬೇಕಾದಷ್ಟು ಹುಡಿ ಮಾಡಿ ಮಾಡಿಕೊಳ್ಬೋದು.
ನೋಡಿ, ಸಾಮಾನ್ಯ ಸ್ನಾನ ಮಾಡಿ ಆಯಿತು. ಸಂಜೆ ಆಗ್ತಾ ಉಂಟು, ರಾತ್ರಿ ಆಗ್ತಾ ಬಂತಲ್ಲ. ಎಂತ ಮಾಡ್ದು ನೀನು? ಅಷ್ಟೇನಾ ಕೈ ಮುಗಿಯುದು?
ವಿಡಿಯೋ ಇಷ್ಟವಾದರೆ ನಿಮಗೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe ಆಗೋದನ್ನು ಮಾತ್ರ ಮರಿಬೇಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.
Okay, bye.